ಆಮೇಲೆ ಜೆಸ್ಸಿರಾಮ್ ಹೋಗಿ ಆ ಮಾಯಾ ಪಿಗ್ಗಿ ಬ್ಯಾಂಕ್ನ ತಗೋತಾನೆ.
ಅರೆ ವಾ, ಸಿಕ್ತು ನನಗೆ ಮನಿ ಪ್ರಿಂಟ್ ಮಾಡೋ ಮೆಷಿನ್ ಸಿಕ್ತು. ಇನ್ನು ದುಡ್ಡು ಪ್ರಿಂಟ್ ಮಾಡೋಕ್ಕೆ ಶುರು ಮಾಡ್ತೀನಿ, ಕೋಟಿಗಟ್ಟಲೆ ದುಡ್ಡು ಮಾಡ್ತೀನಿ. ಜಸ್ಸಿ ರಾಮ್, ನೀನಂತೂ ಕೋಟ್ಯಾಧೀಶ್ವರ ಆದ್ಯಲ್ಲೋ. ಮಜಾನೇ ಮಜಾ, ಮಜಾನೇ ಮಜಾ. ಮಜಾ ಏನು, ನನ್ನ ಜೀವನ ಕಲ್ಯಾಣವಾಗೋಯ್ತು.
ಆ ಪಿಗ್ಗಿ ಬ್ಯಾಂಕ್ನ ಉಪಯೋಗ ಮಾಡಿ ಅವನು ತುಂಬಾ ದುಡ್ಡನ್ನ ತೆಗಿತಾನೆ. ಆದ್ರೆ ಆದ್ರೆ ಅವನಿಗಿರುವ ಕೆಟ್ಟ ಬುದ್ಧಿ ಕಾರಣದಿಂದ ಅದ್ರಲ್ಲಿಂದ ಬರೋ ನೋಟ್ ಎಲ್ಲ ನಕಲಿ ನೋಟ್ ಆಗಿರುತ್ತೆ. ಆದ್ರೆ ಜಸ್ಸಿರಾಮ್ಗೆ ಇದೆಲ್ಲ ಗೊತ್ತೇ ಇಲ್ಲ. ಜಸ್ಸಿರಾಮ್ ಆ ದುಡ್ಡೆಲ್ಲ ತಗೊಂಡು ಬಂಗಾರ ಖರೀದಿ ಮಾಡಕ್ಕೋಸ್ಕರ ಬಂಗಾರದ ಅಂಗಡಿಗೆ ಹೋಗ್ತಾನೆ. ಯಜಮಾನ ನೋಟೆಲ್ಲ ನೋಡಿದ ತಕ್ಷಣ ಇದೆಲ್ಲ ನಕಲಿ ನೋಟು ಅಂತ ಚೆನ್ನಾಗ್ ಅರ್ಥ ಆಗ್ಬಿಡುತ್ತೆ. ಸುನಾರ್ ಚುಪ್ಚಾಪಾಗಿ ಪೊಲೀಸ್ನ ಕರೆದ್ಬಿಡ್ತಾರೆ.